ಬಂದ ಬಂದ ಧೀರ ಇವನೇ ನಮ್ಮ ರಣಧೀರ. ಹುಲ್ಲೇ ಬಂತು ಹುಲ್ಲೆ ಹುಲ್ಲೆ.
ಯಾಕೋ ಸುಧೀರ, ಒಬ್ನೇ ಗುಣಗುಡ್ತಾ ಚಿಂತೆ ಅಂತ ಕಾಣ್ತದೆಯಲ್ಲ?
ಏನು ಮಾಡಬೇಕು ಅಶೋಕ್, ಆ ಜೀವನದ ಆಟ ತುಂಬಾ ಹೆಚ್ಚಾಗಿದೆ. ಮುಂದೆ ಏನ್ ಮಾಡ್ಬೇಕಂತ ವಿಚಾರ ಮಾಡು.
ಅಲ್ಲೋ, ಎಂತೆಂತ ವಿಷಯಗಳನ್ನ ಫೇಸ್ ಮಾಡಿರುವಾಗ ಇದಕ್ಕೆ ಯಾಕೆ ಹೆದರ್ತೀಯೋ? ನಾನಿದ್ದೇನೆ. ಆ ಸಮಾಜ ಸೇವಕ ಮಾರುತಿ, ಸಮಾಜ ರಕ್ಷಕ ಜೀವನ. ಯಾಕಪ್ಪ ಇವನ ಸವಾಸ ಮಾಡಿದತ್ತ? ಕೊರಗಿ ಕೊರಗಿ ಊರು ಬಿಡಬೇಕು. ಹಾಗೂ ಮಾಡ್ತಾನೆ ಈ ಅಶೋಕ. ಯಾಕೆಂದರೆ ವಿಧಾನಸೌಧದಿಂದ ಹಿಡಿದು ಪಾರ್ಲಿಮೆಂಟ್ ವರೆಗೂ ನನ್ನ ಬಂಧುಗಳಿದ್ದಾರೆ. ಈ ಹಳ್ಳಿ ಗಾಂಜಿ ಪಿಂಜಿ ಗಿರಾಕಿ ಜೊತೆ ಏನು ಮಾಡಕ್ಕಾಗಲ್ಲ. ಬಗಣಿ ಬಗಣಿ ಗೂಟ ಬಡಿತೇನೆ. ಹೇಳು, ನಿನಗೇನಾಗಿದೆ ಅಂತ ಹೇಳು.
ಅಶೋಕ್, ನೀನು ಅಂದುಕೊಂಡಿರುವ ಹಾಗೆ ಆ ನಿನ್ನ ಮನೆಯ ದುರ್ಜಾದನಲ್ಲ, ಕುಡಿದ ನಿಶೆಯಲ್ಲ ನಿಶೆದಲ್ಲಿ ಆ ಮಹಾವೀರನ ಕೇಸ್ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ದಾನೆ. ಏನ್ ಮಾಡ್ಬೇಕು? ಒಬ್ಬ ಸಮಾಜ ರಕ್ಷಕ, ಇನ್ನೊಬ್ಬ ಸಮಾಜ ಸೇವಕ, ಇಬ್ಬರು ಕೂಡಿ ನನ್ನ ತಲೆ ಕೆಡಿಸಿದ್ದಾರೆ.
ಸುಧೀರ್, ನಾನಿರುವರೆಗೂ ನೀನು ಮಾತ್ರ ಹೆದರಕೂಡ್ದು. ಯಾಕೆಂದರೆ ನನ್ನಲ್ಲಿ ಸಾಕಷ್ಟು ಹಣ ಐಶ್ವರ್ಯ ಇದೆ. ಈ ಮುಂದಿನ ಸಲ ನೀನು ಎಲೆಕ್ಷನ್ ಇತ್ತು ಆರಿಸಿ ಬರಬೇಕು. ನನ್ನ ತಂಗಿನ ನಿನಗೆ ಕೊಟ್ಟು ಮದುವೆ ಮಾಡುತ್ತೇನೆ. ಅವಳ ಆಸ್ತಿಯನ್ನು ನಿನಗೆ ಅರ್ಧ ಹಚ್ಚುತ್ತೇನೆ. ಇದಕ್ಕೇನಂತೀಯ? ಆದಷ್ಟು ಬೇಗನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಭೇಟಿಯಾಗಿ ಬರೋಣ.
ಅಶೋಕ್, ನೀನು ಹೇಳಿದ ಹಾಗೆ ಕೇಳುವ ಜನಗಳು ಈಗ ಇಲ್ಲ. ಈ ಜನಗಳು ಎಲ್ಲ ಬದಲಾಗಿದ್ದಾರೆ. ಪೊಲೀಸ್ನವರು ಕೂಡ ನಿಯತ್ತಾಗಿ ಕೆಲಸ ಮಾಡ್ತಿದ್ದಾರೆ. ಏನು ಮಾಡೋದು? ಆ ನನ್ನ ಮನೆಯ ಆಳ, ಅವನು ಹೆಸರು ಕೇಳಿದರೆ ನನ್ನ ಪಿತ್ತು ನೆತ್ತಿಗೆ ಏರ್ಬಿಡುತ್ತೆ. ಹೇಗಿದ್ದವನು ನಾನು ಹೇಗಾದೆ?
ಸುಧೀರ,
ಏನ್ ಮಾಡೋದು? ಅವನು ನಿಯತ್ತಾಗಿ ಕೆಲಸ ಮಾಡ್ತಿದ್ದಾನೆ. ಅವನಿಗೇನಾದ್ರೂ ರಿಕ್ವೆಸ್ಟ್ ಮಾಡಿ ಕೇಳು.
ಸುಧೀರ, ಏ ಸುಧೀರ, ನಾಯಿಗೆ ಹಳಸಿದನ್ನ ಹಾಕಿದ್ರು ಅಷ್ಟೇ, ಮೃಷ್ಟನ್ನ ಹಾಕಿದ್ರು ಅಷ್ಟೇ. ಅದರ ಕೆಲಸ ಏನು ಗೊತ್ತಾ? ಮನೆ ಕಾಯೋದು. ಹಾಗೇನೆ ಪೊಲೀಸ್ ನಾಯಿಗಳಿಗೆ ಎಂಜಲ ಹೋಗಿದ್ರೆ ನಾವು ಹೇಳಿಕೊಂಡು ಬಿದ್ದಿರುತ್ತಾವೆ. ಇದಕ್ಕೇನಂತೀಯ ಸು ಸುಧೀರ್?
ನೀನು ಏನ್ ಮಾಡ್ತೀಯ ಮಾಡು, ನಿನಗೆ ಬಿಟ್ಟಿದ್ದು.
ಆಯ್ತು, ಆದಷ್ಟು ಬೇಗನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಹೊಸ ಇನ್ಸ್ಪೆಕ್ಟರ್ ಮೇಲೆ ಕಂಪ್ಲೇಂಟ್ ಮಾಡ್ತಾನೋ ಇಲ್ಲ ಅಂತ ನೋಡಿಕೊಂಡು ಬರೋಣ. ಆಯ್ತಾ?
ಊರಲ್ಲಿ
ಯಾಕೋ ಮಂಗ್ಯ ಸಿಗದ ಹಂಗ್ಯಾಕೆ ಸಿಗದಾಳಕೈತು? ಏನಾಗತೈತಿ? ಕಡಿಯಾತೈತಿ ಸಣ್ಣಂಗ.
ಊರಲ್ಲಿ ಹಲ್ಕಾ ಕೆಲಸ ಮಾಡಿ ಮಾಡಿ ಸುಸ್ತಾಗಿ ಇಬ್ರು ಕೂಡಿ ಏನ್ರಲ್ಲೇ ಮೀಟಿಂಗ್ ಮಾಡ್ತಾ ಇದ್ದೀರಾ?
ಸಾವುಕಾರ ಇದ್ದಾಗಲ್ಲ ನೋಡಿ
ಅಂದು ನಾನು ಗಡಿಯಲ್ಲಿದ್ದಾಗ ಪವರ್ ಪವರ್ದಿಂದ ಮಾತನಾಡುತ್ತಿರುವ ನಾಯಿ ಕುನ್ನಿಗಳು ಇಂದು ಸುಮ್ಮನಾಗಿವೆ ಅಂದ್ರೆ ಈ ಸೋಲ್ಜರ್ ಗೆದ್ದ ಹಾಗೆ ಅರ್ಥ.
ಈ ಊರ ಹಿರಿಯರು ನಾವು, ಹಿರಿಯರಿಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಮೊದಲು ಕಲೆ.
ಮೊದಲು ಸೈನಿಕರಿಗೆ ಗೌರವ ಕೊಟ್ಟು ಮಾತನಾಡೋದು ನೀನು ಕಲಿ, ಅಂದರೆ ನಿನಗೆ ಈ ಊರೇ ಮರ್ಯಾದೆ ಕೊಡುತ್ತದೆ.
ಗೊತ್ತು ನಿನ್ನಂತ ಸೈನಿಕರು ನನಗೆ. ಅಲ್ಲ, ಮೊನ್ನೆ ಫೋನಲ್ಲಿ ಬಹಳ ಬಹಳ ಮಾತಾಡ್ತಾ ಇದ್ದೀಯಾ. ಇನ್ನು ಮುಂದೆ ಹುಷಾರಾಗಿರೋದು ಕಲಿದುಕೋ. ಹೇಗೆ ಸೂಟಿಗೆ ಬಂದಿದ್ಯೋ ಹಾಗೆ ವಾಪಸ್ ಹೋಗ್ತಾ ಇರಬೇಕು.
ಕೊನೆಗಾದರೂ ಒಪ್ಪಿಕೊಂಡೆಯಲ್ಲ ಈ ಸೈನಿಕನ ಪವರ ಇನ್ನಿದೆ ಮಗನೇ ನಿನಗೆ ಮತ್ತು ನನಗೆ. ಈಗ ನನ್ನ ಮಾವ ಒಪ್ಪಿಕೊಂಡಂತಾಯಿತು.
ಯಾಕೆ ನನ್ನ ತಂಗಿ ಹಿಂದೆ ಬಿದ್ದಿದೆಯೋ? ಸುಮ್ಮನೆ ಹೊರಟು ಹೋಗೋದ್ರಿಂದ. ಫೋನಿನಲ್ಲಿ ಬಹಳ ಬಹಳ ನಿಗರಾಡ್ತಾ ಇದ್ದೆ, ಸುಮ್ಮನೆ ಹೋಗ್ತೇವೋ ಎಲ್ಲೋ.
ಇಲ್ಲ, ಒಬ್ಬ ತಂಗಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ನಿನಗಾಗಲಿಲ್ಲ ಅಂತ ನೀನು ಶಂಡಾಗಿ ಈ ಗಂಡಸನಿಗೆ ಮುಂದೆ ಬೊಗಳ್ತೀಯಲ್ಲೇನೆ? I don't care. ಇದಕ್ಕೆಲ್ಲ ನಾನು ತಲೆನೇ ಕೆಡಿಸಿಕೊಳ್ಳಲ್ಲ. I am soldier, Indian soldier.
Sudhira, ಏ ಸುಧೀರ, ಇವ ಯಾವ ಅಂಗಲ್ ನೋಡ್ರಿ ಗಂಡಸರ ಗತೆ ಕಾಣ್ತಾನೋ?
ಆಗಿದ್ರ.
ಮರ್ಯಾದೆ ಹೊರಟು ಹೋಗೋ ಇಲ್ಲಿಂದ.
ಏ ಬಚ್ಚ, ಅವಳನ್ನು ಸಾಕುವ ಯೋಗ್ಯತೆ ನಿನ್ನಲ್ಲಿ ಇದೆಯೇನೋ? ಅವಳ ಡೈಲಿ ಖರ್ಚು ಎಷ್ಟಿದೆ ಗೊತ್ತೇನೋ ನಿನಗೆ? ಎಷ್ಟಿದೆ ನಿನ್ನ ಸ್ಯಾಲ್ರಿ? ಇಲ್ಲ, ಬರೋಬ್ಬರಿ ಮೂವತ್ತು ಸಾವಿರ, ಐವತ್ತು ಸಾವಿರ. ಅವಳು ದಿನಕ್ಕೆ ಒಂದು ಲಕ್ಷ ರೂಪಾಯಿ ಖರ್ಚಿದೆ ನಿನಗೆ.
ಲೇ ಬಡ್ಡಿ ಮಗನೇ, ಖರ್ಚ ವೆಚ್ಚ ಹಿಂದಿನ ನಮ್ಮ ಆಸ್ತಿ ಸಿಕ್ಕಾಪಟ್ಟೆ ಇದೆ. ನಾನು ಗಡಿಯಲ್ಲಿ ಹೋಗಿದ್ದು ನನ್ನ ತಾಯಿಯ ರಕ್ಷಣೆಗಾಗಿ. ಮನೆಯಲ್ಲಿ ಒಂದು ಹೆಣ್ಣು ನಿನ್ನಲ್ಲಿ ಇಟ್ಟುಕೊಂಡು ಇನ್ನೊಂದು ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತನಾಡುವ ಲುಚ್ಚ ಸೂರ್ಯ ಮಗನೇ, ಭಾರತಾಂಬೆಯ ಸೈನಿಕನ ಇವನು. ಇವನ ಮುಂದೆ ಬಾಲ ಬಿಚ್ಚಿದ್ರೆ ಬಾಲ ಕಟ್ ಮಾಡಬೇಕಾಗುತ್ತದೆ, ಎಚ್ಚರ.
ದೇಶ ಕಾಯಕ ಹೋಗುವ ಸೈನಿಕ ನೀನು, ಮೊದಲು ನಿನ್ನ ಮನೆಯನ್ನು ಕಾಯೋ ಲುಚ್ಚ.
ನನ್ನ ನಡೆಗೆ ಭಂಗ ತರುವ ನಾಯಿ, ನಾನು ನಿನ್ನ ಮನೆಯವರ ಭಂಗ ತರಲಿಕ್ಕೆ ಸಾಧ್ಯ ಇದೆ. ಆದರೆ ನಾನೊಬ್ಬ ಗಡಿ ಕಾಯುವ ಸೈನಿಕ, ನಾ ಆ ಮಾತನ್ನು ಆಡಲಾರೆ. ನಾನು ಊರಲ್ಲಿ ಇಲ್ಲದಿರುವಾಗ ಪುಂಡ ಪುಡಾರಿಗಳಾಗಿ ಮೆಂಡನಂತೆ ಬಿದ್ದಾಡುವ ಬಿದ್ದಾಡಿ ನನ್ನ ಮಕ್ಕಳೇ, ಈಗ ಬಂದಿದ್ದೇನೆ. ಬಂದ್ರು.
ಸುಧೀರ, ಏ ಸುಧೀರ, ಇವನೇನು ಕಿತ್ಕೋತಾನೋ ಕಿತ್ಕೊಳ್ಳಿ ನೋಡೋಣ.
ಒಂದು ಮಾತು ನೆನಪಿಟ್ಟುಕೊಳ್ಳಿ, ಇವಾಗ ಇಬ್ಬರು ಕೂಡಿ ಹುಚ್ಚ ನಾಯಿ ತರ ಏನ್ ಡಿಸ್ಕಸ್ ಮಾಡ್ಕೊಡ್ತಿರೋ ಮಾಡ್ಕೊಳ್ಳಿ. ಇಡೀ ಊರಿನ ಹೋಟೆಲ್ಲ ನಮ್ಮ ಕೈಯಲ್ಲಿದೆ ಅಂತ ನೀವು ತಿಳ್ಕೊಂಡಿರಬಹುದು. ಅಜ್ಞಾನರಿಗೆ ಜ್ಞಾನ ತೋರಿಸಲಿಕ್ಕೆ ಬಂದಿದ್ದೀನಿ. ನಿಮ್ಮ ಮುಂದೆಯೇ ನಿಮ್ಮ ತಂಗಿಯನ್ನು ಮದುವೆ ಆಗುತ್ತೇನೆ. ಏನಲ್ಲೇ ಲುಚ್ಚ ಸೊಳೆ ಮಗನೇ, ನಾ ಪ್ರೀತಿಸಿದ ಹುಡುಗಿಯನ್ನು ನೀನು ಮದುವೆ ಆಗ್ತೀಯಾ? ಅದೆಂದಿಗೂ ಸಾಧ್ಯವಿಲ್ಲ. ಬಂದೇ ಬರ್ತೀನಿ, ಮದುವೆ ಮಾಡಿ ತೋರಿಸ್ತೀನಿ.
ತೇರಾ ನಾಮ್ ಜೈವೀರ್ ಹೈ ನಾ, ಇಸ್ ಜೂತೆ ಕಾ ನಾಮ್ ಭಿ ಜೈವೀರ್ ಹೈ. ಚಲ್ ಬೇ ಕುತ್ತಾ, ಚಲ್.
ಮೇರಿ ಕಲ್ಪನಾ ಕೋ ಪಿಂಜರೆ ಮೇ ರಖ್ ಕೆ ಪ್ಯಾರ್ ಕರ್ತಾ ಹೂಂ, ತುಮ್ ಜೈಸೆ ಗದ್ದಾರೋं को आर्मी के बूट में रखकर पॉलिश करता हूं।
ಏನೋ ಏನೋ ಸಣ್ಣ ಬಚ್ಚಿ ಅಂತ ಬಿಟ್ಟರೆ ನನ್ನ ಎದುರು ಮಾತಾಡ್ತಿದೀಯಾ?
ಸುಧೀರ,
ನಾನೊಂದು ಟೆನ್ಷನ್ ಆಗಿದ್ರೆ ನೀನೊಂದು ಟೆನ್ಷನ್ ಕೊಡ್ತಾ ಇದ್ದೀಯಾ. ನೋಡು ಸುಧೀರ, ಆ ಜೀವನ ಗತಿ ಏನು ಮಾಡ್ಬೇಕು ಹೇಳು. ಆ ಕೇಸಿಂದ ಹೇಗೆ ಹೊರಗೆ ಬರಬೇಕು ಅದನ್ನು ಯೋಚನೆ ಮಾಡು ಮೊದಲು. ಸುಟ್ಟ ಹಾಕುವ ಈ ನಾಯಿ ನನ್ನ ಮಗನ.
ಸುಧೀರ, ನೀನೇನು ಚಿಂತಿಸಬೇಡ. ನನ್ನ ತಂಗಿನೂ ನಿನಗೆ ಕೊಟ್ಟ ಮದುವೆ ಮಾಡುತ್ತೇನೆ. ಯಾಕಂದ್ರೆ ಈ ಸೂಳೆ ಮಗ ಸೂಟಿಗೆ ಬಂದನಲ್ಲ, ಸ್ವಲ್ಪ ವಿಳಂಬವಾಗಬಹುದು. ನೀನೇನು ಚಿಂತಿಸಬೇಡ, ನನ್ನ ತಂಗಿನೂ ನಿನಗೆ ಕೊಡ್ತೇನೆ.
Hats off Sudhir and Ashok, ನಿಮ್ಮನ್ನು ಅರೆಸ್ಟ್ ಮಾಡಲು ವಾರೆಂಟ್ ಬಂದಿದೆ. ಎರಡು ಕೈಗಳನ್ನ ಮೇಲಕ್ಕೆತ್ತಿ. ಶೂಟ್ ಮಾಡಿಬಿಡ್ಲೆ. ಹ್ಮ್ Constable, constable, arrest him.
Jeevan, ಕಾನೂನನ್ನು ನೀನು ಕೈಗೆ ತೆಗೆದುಕೊಳ್ಳಬೇಡ. ಇವರಿಬ್ಬರು ಏನಿದಾರಲ್ಲ, ಈ ಲುಚ್ಚ ಸುಳ್ಳು ಮಕ್ಕಳು ಇಬ್ಬರು ನಾನು ಸೂಟ್ ಮಾಡ್ತೇನೆ, ನೀನು ಹಿಂದೆ ಸರಿ. ಯಾಕಂದ್ರೆ ನೀನು ಅಗ್ನಿಪಂತಾಗಿ ಈಗ ಈ ಸದ್ಯ ಬಂದಿದೀಯ. ನಿನ್ನ ಮೈ ಮೇಲೆ ನೀನು ಒಂದು ಹನಿ ರಕ್ತವನ್ನು ಇವರಿಂದ ಏನೂ ತಪ್ಪಿಸೋಕ್ಕಾಗಲ್ಲ ನಿನಗೆ. ಯಾಕಂದ್ರೆ ನಾನು ಇಬ್ಬರು ನೀವು ಸೂಟ್ ಮಾಡ್ತೀನಿ, ನೀನು ದೂರ ಸರಿದು ನಿಲ್ಲು.
ಪಿ ಎಸ್ I Jeevan, ಕೊನೆಯದಾಗಿ ನಿನಗೊಂದು ಮಾತು ಹೇಳ್ತಾ ಇದ್ದೀನಿ. ನಮ್ಮ ಪವರ್ ಏನು ಅಂತ ನಿನಗಿನ್ನೂ ಗೊತ್ತಿಲ್ಲ. ಸುಮ್ಮನೆ ರಿಪೋರ್ಟ್ ಅಲ್ಲಿ ಸುಧೀರ್ ಹಾಗೂ ಅಶೋಕ ಈ ಊರಲ್ಲಿ ಇಲ್ಲ ಅಂತ ರಿಪೋರ್ಟ್ ಬರೆದು ಕೊಟ್ಟು ಹೋಗ್ತಾ ಇರೋ. ಅದು ನಿನಗೂ ಒಳ್ಳೇದು, ನಮಗೂ ಒಳ್ಳೇದು. ಹೋಗ್ತಾ ಇರೋ.
ಏ, ಸುಳ್ಳು ಸುಳ್ಳಾಗಿ ರಿಪೋರ್ಟ್ ಬರ್ಕೊಡೋಕೆ ನಾನು ಹೇಡಿ ಪೊಲೀಸ್ ಅಲ್ಲ, ಕರ್ನಾಟಕ ಪೊಲೀಸ್. ನಿಮ್ಮ ಹೆಡಮುರಿ ಕಟ್ಟಿ ನಿಮ್ಮನ್ನು ಅರೆಸ್ಟ್ ಮಾಡಿ ಲಾಕಪ್ ನಲ್ಲಿ ಕೊಳೆ ಹಾಗೆ ಮಾಡ್ಲಿಲ್ಲ, ನನ್ನ ಹೆಸರು ಜೀವನ ಅಲ್ಲ.
ಏ ಕರ್ನಾಟಕ ಪೊಲೀಸ್, ಏ ಕರ್ನಾಟಕ ಪೊಲೀಸ, ಈ ರಾಜಕಾರಣಿಗಳ ಮನಸ್ಸು ಮಾಡಿದ್ರೆ ಎರಡು ತಿಂಗಳಲ್ಲ, ಒಂದ್ ತಿಂಗಳಲ್ಲ, ಹದಿನೈದು ದಿವಸದಲ್ಲಿ ನೀರು ನೆರಳೆಲ್ಲ ಕಡೆ ಟ್ರಾನ್ಸ್ಫರ್ ಮಾಡ್ತಾರೆ. ಎಚ್ಚರದಿಂದಿರು.
ಜೀವನ್, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಮ್ಮನ್ನು ಎದುರು ಹಾಕಿಕೊಂಡರೆ ನಿನ್ನ ಪರಿಸ್ಥಿತಿ ತುಂಬಾ ಗಂಭೀರವಾಗುತ್ತೆ. ನರ್ಕ ನರ್ಕ ತೋರಿಸಿ ಸಾಯಿಸ್ತಾರೆ ನನ್ನ ಹುಡುಗರು. ಒಂದು ತಿಂಗಳು ಎರಡು ತಿಂಗಳು ನಾನು ಮಾತ್ ಜೈಲಿನಿರಬಹುದು, ಆದರೆ ಇಲ್ಲಿ ಊರಲ್ಲಿ ಬದುಕಬೇಕಾದ್ರೆ ನಿನಗೆ ತುಂಬಾ ಕಷ್ಟ ಆಗುತ್ತೆ. ಯೋಚನೆ ಮಾಡೋ ಪಿ ಎಸ್ I.
ಸುಧೀರ್, ಇವರಿಬ್ಬರನ್ನು ನೀನು ಅರೆಸ್ಟ್ ಮಾಡಿಬಿಡು. ಇವರಿಬ್ಬರನ್ನು ನೀನು ಒಳಗೆ ಎಳೆದುಕೊಂಡು ನಡಿ. ಆ ಮಾರುತಿ ಎಲ್ಲಿದ್ದ ನೋಡು, ಅವನು ಸರಿಯಾದ ಈ ಸಮಾಜ ಸೇವಕೆ, ಅವನೇ ನಿಜವಾದ ಬಂಟದೆ ಎಂಟದೆಯ ಬಂಟ, ನಿಜವಾದ ಅವನೇ. ಈ ನಾಟಕಕ್ಕೆ ಈ ನಾಂದಿ ಹಾಡಿದವನೇ ಅವನೇ. ಇವರಿಬ್ಬರು ಹೋದಲ್ಲ, ಇವರನ್ನು ಎಳೆದುಕೊಂಡು ನಡೆ ಒಳಗೆ.
ಏ ನಿಂತ್ಕೊಳ್ಳಿ, ಹಿಡ್ಕೊಳ್ಳಿ.